ಇರ್ಲಿ ಚಳಿ ಇರ್ಲಿ, ನಮ್ಮ ಅವಂದ ಬೇಕು ನಮಗ. ಏನು ಚಾ.
ಚಾ ಚಾ.
Hi friends, welcome to our channel. ನಾವು ನೋಡ್ರಿ, ಈ ಚಾನಲಲ್ಲಿ ಫಸ್ಟ್ ಟೈಮ್ ನಾವು ಲಾಗ್ ಹಾಕಾಕತ್ತೀನಿ. ಫಸ್ಟ್ ಲಾಗ್ ಆಗಿರೋದ್ರಿಂದ ನಾನು ಇದನ್ನು ದೇವಸ್ಥಾನದಲ್ಲಿ ಶೂಟ್ ಮಾಡಿದ್ದೀನಿ. ಇದನ್ನು ನೋಡ್ರಿ, ಅಮಾವಾಸ್ಯೆ ದಿವಸ ನಾನು ಮತ್ತು ನಮ್ಮ ಸಣ್ಣ ಮಗ ನಮ್ಮ ತನ್ಮಯ್ ದೇವಸ್ಥಾನಕ್ಕೆ ಹೋಗಿದ್ರಿ, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈ ಲಾಗಲ್ಲಿ ಏನಪ್ಪ ಅಂತಂದ್ರೆ, ನಮ್ಮ ಅಂಗಡಿಯಲ್ಲಿ ನಾನು ಯಾವ ಥರ ಟೀ ಮಾಡ್ತೀನಿ ಮತ್ತು ನಮ್ಮ ಅಂಗಡಿ ಸಿಚುವೇಶನ್ ಈ ಮಳೆಗಾಲದಲ್ಲಿ ಹೆಂಗಿರುತ್ತೆ ಅಂತೇಳಿ ಶೇರ್ ಮಾಡ್ಕೊಂಡಿನಿ. ಹೆಂಗೈತೆ ಅಂತ ನೋಡ್ಕೊಂಬರ್ರಿ ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ರಿ.
ಜೇಜಿ ಬಂದಿ, ಎಲ್ಲಿ ಬಂದಿ? ಯಾವ ಜೇಜಿ ಇದೆ? ಈರಣ್ಣ ಜೇಜಿ. ಈರಣ್ಣ ಜೇಜಿ ಬಂದಿರಿ ನಾವು. ಆತ ಬಾತನ ಮಾತಾಡ. ನಾವು ಜೀನ್ಸ್ ಪ್ಯಾಂಟ್ ಹಾಕೊಂಡು ಹಾಕ ಬಂದ್ಬಿಟ್ಟನ್ರಿ. ಜೀನ್ಸ್ ಪ್ಯಾಂಟ್ ಹಾಕೋತೀನಿ ಅಂತ ಏನು ಬಾತ ಹಂಗಿಲ್ಲ, ದರ್ಶನ ಮಾಡ್ಕೊಂಬರ್ರಿ ಅಂತೇಳಿ ಬಂದೆ ರೀ. ಭಾಳ ತಮಾಷೆ ರೀ, ಭಾಳ ಗದ್ದಲ ಇತ್ತು, ಹಂಗಾಗಿ ಸುಮ್ಮನೆ ಬರ್ರಿ, ನಿಮಗೂ ವೀರಭದ್ರ ಸ್ವಾಮಿ ದರ್ಶನ ಮಾಡಿಸ್ತೀನಿ ಅಂತ ದರ್ಶನ ಮಾಡ್ಕೊಂಡು ಬರ್ರಿ. ಗದ್ದಂದ್ರು 3 ಗಂಟೆ ಆತು ಇಷ್ಟು. ಹೊರಗಡೆ ಪಾಲ್ಕಿ, ಬೆಳ್ಳಿ ತೇರ. ಇಲ್ಲೊಬ್ಬರು ಇರ್ತಿರಕಿಲ್ಲ, ಇಷ್ಟು ಗದ್ದಲ ಐತ್ರಿ. ಇನ್ನು ಮುಂದೆ ಈ ಕಡೆ ಹೋಗ್ಬೇಕು. ಇಷ್ಟು ಗದ್ದಲ ಐತ್ರಿ ಮುಂದೆ. ದಿನ ಬಂದ್ರೆ ಯಾರೂ ಇರಂಗಿಲ್ಲ. ಐತೆ ಪಾಲ್ಕಿ, ಇದೆ ಬೆಳ್ಳಿ ತೇರ. ಆಟ ನೋಡ್ರಿ ಒಂದು. ಎಲ್ಲಿ ಹೋಗೋಣ? ಮನೆಗೆ ಹೋಗೋಣ. ಮೊನ್ನೆ ಬಿಟ್ಟು ಬಂದೀವಿ, ಮೊನ್ನೆ ಚೂಲಿ ಹೋಗ್ಯಾನ, ಮೊನ್ನೆ ಬಿಟ್ಟು ಬಂದೀವಿ ಅಂತ್ರಿ. ಮೊನ್ನೆ ಚೂಲಿ ಹೋಗ್ಯಾನ, ಅದಕ್ಕೆ ನೀನು ಚೂಲಿಗೆ ಹೋಗಿ ಬಿಲು. ಇಂಥವೆಲ್ಲ ಮಿಸ್ ಹಾಕೊಂತ ಚೂಲಿ ಹೋಗಂಗಿಲ್ಲ ನೀನು. ಆಮನು ತನು ಹ್ಞೂ ಸುಮ್ಮನೆ ಎಷ್ಟು ನಾಟಕ ಮಾಡ್ತಿ ನೋಡ್ರಿ. ಇಂಥವೆಲ್ಲ ಮಿಸ್ ಹಾಕೋ ಅಂತೇಳಿ ಹೋಗಂಗಿಲ್ಲ ಅಂತ ಸ್ಕೂಲಿಗೆ. ಎದಕ್ಕೆ? ಅಜ್ಜ ಅಜ್ಜಿ ಇಬ್ರು ಒಂದು ಕೊಟ್ಬಿಡು. ಹೋಲ. ಎಲ್ಲಿ ಕುಂತಾರ ಅಜ್ಜಿ? ಸೊಟ್ಟ ಬಾಗ ಬಡನ. ಸ್ಲೋ ಬಾ.
ಇದು ನೋಡ್ರಿ ನಾವು ಚಹಾ ಮಾಡೋ ಸ್ಟೈಲು. ನಾನು ಈ ಚಹಾ ಮಾಡೋ ಸ್ಟೈಲಿಗೆ ಒಂದು ಶಾರ್ಟ್ ಅಥವಾ ಆಮೇಲೆ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ಬೇಕಂತೇಳಿ ರೀಲ್ಸ್ ಮಾಡತ್ತಿದ್ರು. ಅದು ತೊಗೊಂಡ ಟೇಕ್ಸ್ ಇವೆಲ್ಲ ಇದ್ರೊಳಗೆ ಹಾಕೀನಿ. ಫೈನಲಿ ಲಾಸ್ಟಿಗೆ ಬರುತ್ತೆ ರೀ ಅದನ್ನು ಯಾವ ಥರ ಇದು ವಿಡಿಯೋ ಆಗಿದೆ ಅಂತೇಳಿ ಸಾಂಗ್ ಸೆಟ್ ಮಾಡೀವಿ. ಇದಕ್ಕೆ ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ. ಹಾಗಾಗಿ ಇದನ್ನು ಉದ್ದ ಕ್ಯಾಮ್ರಾ ಹಿಡಿದು ಮಾಡಿದ್ದು ವಿಡಿಯೋ ಇದನ್ನು ನೋಡ್ತಿರ್ಬೋದು ನೀವು.
ಸ್ಟಾರ್ಟಾ? ಈಗ ಸ್ಟಾರ್ಟ್ ನೋಡ್ರಿ. ಟೈಮ್ 8 ಗಂಟೆ ಆಗೈತಿ. 8 8:15 ಆತ್ರಿ. ಇನ್ನು ನಮ್ದು ಬಂದ್ ಮಾಡೋ ಟೈಮ್. ಮಳೆ ಹತ್ತಿ ಬಿಡೈತೆ ನೋಡ್ರಿ. ಜಿಟಿ ಜಿಟಿ ಮಳೆ ಹತ್ತೈತಿ. ಮಂದಿ ಚಾಟಿ ನಿಂತಾರು. ಸ್ವಲ್ಪ ಚಾ ಐತ್ರಿ. ಮಳೆ ಹತ್ತೈತಿ ಕರೆ. ಈ ಈ ಮೌಸಮ್ಗೆ ಗಿರಾಕಿ ಬರ್ತಾವ ಅನ್ಕೊಂಡೆ, ಆದರೆ 8:30 ಆಯ್ತಲ್ರಿ. ಊಟ ಮಾಡೋ ಟೈಮ್ ಕಮ್ಮಿ ಆತೈತೆ. ಒಂದು ಸ್ವಲ್ಪ ಚಾ ಐತಿ, ಖಾಲಿ ಮಾಡಿ ಇನ್ನೇನು ಮನೆಗೆ ಹೋಗ್ಬೇಕು. ಹಂಗದ ನೋಡ್ರಿ ನಮ್ಮ ಅಂಗಡಿ. ಇದೀಗ ರಾತ್ರಿ ನೋಡ್ರಿ, ಅಮಾವಾಸ್ಯೆ ಅಲ್ರಿ. ಅಮಾವಾಸ್ಯೆ ಅಂಗಡಿ ಕ್ಲೀನಾಗಿ ತೊಳೆದು ಪೂಜೆ ಮಾಡಿದೆ ರೀ. ಮತ್ತು ಲಿಂಬೆಹಣ್ಣು ಕ್ಯಾರ ನೆದರ್ ಆಗಬಾರ್ದು ಅಂತ ಚೇಂಜ್ ಮಾಡ್ತೀವಲ್ರಿ ಅದು. ಮತ್ತೊಂದು ಮಾಲಿ ತಂದು ಹಾಕೋದು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅಮಾವಾಸ್ಯೆಗೊಮ್ಮೆ ಪೂಜೆ ಮಾಡೋದ್ರಿಂದ ಒಳ್ಳೇದಲ್ರಿ. ಹಾಗಾಗಿ ಪೂಜೆ ಮಾಡಿ ನೋಡ್ರಿ. ಸಿಂಪಲ್ಲಾಗಿ ಮಾಡ್ತೇನೆ ರೀ ಪೂಜೆ ನಾನು. ಒಂದು ಹಾರ ಹಾಕಿ ಎಲ್ಲರೂ ಹೆಂಗೆ ಮಾಡ್ತಾರೆ ಅದೇ ಥರ. 9:15 ಆತ್ರಿ. ಮಳೆ ಬರಾಕತೈತಿ. ಇವತ್ತು ನಾ ಮಸ್ತ್ ಫಸ್ಟ್ ಟೈಮ್ ಗಾಡಿ ಬಿಟ್ಟು ಬಂದಿದ್ನಿ. ಮಾಮಾರ ಗಾಡಿ ಒಳಗೆ ಹೊಂಟಿ. ನಮ್ಮ ಮಾವಾರು ಬಂದಾರ ಇಲ್ಲಿ. ಕರೆಂಟ್ ಅಂದಾಗ್ಯಾವ ನೋಡ್ರಿ.
ಮುಂಗಾರು ಮಳೆ ಏನು ನಿನ್ನ ಹನಿಗಳ ಲೀಲೆ.
ನೋಡ್ರಿ, ಫುಲ್ ಮಳೆ ಬರಾತದ. ಹೇಳ್ರಿ ಬಂದನ. ಮಳೆಗಾಲ ಅಂದ್ರೆ ಚಲೋ ಆಗೈತಿ. ತೋರಿಸ್ತೇನೆ ರೀ ನಿಮ್ಗೆ ಮಳೆಗಾಲ. ಮಳೆ ಅಂದ್ರೆ ಚಲೋ ಆಗೈತಿ ರೀ. ಇಲ್ಲಿ ಮೊನ್ನೆ ರೋಡ್ ಕೆಟ್ಟಿತ್ತು, ಅದಷ್ಟು ಮಣ್ಣಿನ ನೀರು ರೀ. ಮೊನ್ನೆ ಪೈಪ್ ಹಾಕುವಾಗ ರೋಡ್ ಹಡ್ಡಿದ್ರಲ್ಲ, ಅದು ನೋಡ್ರಿ ಹೆಂಗೆ ಕಾಣೋದು. ಚಲೋನ ಐತ್ರಿ ಅದು, ಆದ್ರೆ ಕಲರ್ ಹಂಗಿರೋದಕ್ಕೆ ಹೊಲಸು ಕಾಣತೈತಿ. ನಮ್ಮ ಅಂಗಡಿ ನೋಡ್ರಿ. ಇಷ್ಟ ತಾಡ್ಬಲ್ ಕಟ್ಕೊಂಡು ಬದುಕಾಕತ್ತೀವಿ ನಾವು 10 ವರ್ಷದಿಂದ ಇದೇ ಜಾಗದಾಗ. ಸಾರಿ, ಹತ್ತಲ್ಲ, 8 ಮುಗಿದು 9 ಆಗೈತಿ ಈಗ. ಅಂದ್ರೆ 8 ವರ್ಷ ಮುಗಿದು 9 ವರ್ಷ ಕಂಪ್ಲೀಟ್ ಐತೆ. ಬಾಜುವ್ರು ತಗಡು ಹಾಕೊಂಡ್ರ ಕರೆ ಅವು ನೀರೆಲ್ಲ ಬೀಳಾತಾವ ನೋಡ್ರಿ ಇಲ್ಲಿ ಒಳಗೆ. ಇಲ್ಲಿ ನೀರು ಸಿಡಿಸ್ ಸಂಬಂಧ ಅಲ್ಲಿ ಒಳಗೆ ಬಜ್ಜಿ ಮಾಡತ್ತಾರ ಹೋಗಿ. ನಮ್ಮ ಅಂಗಡಿ ಈ ಟೈಮ್ ಕರೆಕ್ಟಾಗಿ 11 ಗಂಟೆ ಆತು. ಈ ಥರ ಮಳೆ ಬರ್ತೀರಿ, ಏನೋ ಒಂಥರ ಖುಷಿ ರೀ. ಮಳೆಯಲ್ಲಿ ಜೊತೆಯಲ್ಲಿ ಅಂತೇಳಿ ಹಂಗೆ ಒಂದು ಚಹಾ ಕುಡಿಯೋಕಂತೂ ಭಾರಿ ಮಜಾ. ಬರ್ತಾರೆ ಮಂದಿ, ಸಣ್ಣಗೆ ಬರ್ತಿರ್ತಾರೆ, ಹೋಗಿರ್ತಾರೆ. ಒಂದೇ ಸಲ ಗಿರಾಕಿ ಹತ್ತಂಗಿಲ್ಲ, ಕಂಟಿನ್ಯೂ ಆಗಿರ್ತಾವೆ. ಜಾಸ್ತಿ ಮಳೆ ಬಂದ್ರೆ ಹಿಂಗೆ ಶಟರ್ನಾಗ ಕಳ್ಸಿ ಬಿಡ್ತಾರೆ ಇಲ್ಲಿಂದ.
ಇಷ್ಟೇ ತಾಡ್ಪಲ್ ಒಳಗೆ ನೋಡ್ರಿ.
ಮೊನ್ನೆ ಅವರು ಬಾಜು ಅಂಗಡಿಯವರು ತಗಡು ಹಾಕ್ಯಾರ, ಅದು ಸೀಟ್ಸ್ ಹಾಕ್ಯಾರ. ನಮ್ಮ ಕಡೆ ನೀರು ಬೀಳಂಗೆ ಡೌನ್ ಮಾಡಿಬಿಟ್ಟಾರು. ಅದು ನೀರು ನಮ್ಮ ಅಂಗಡಿ ಕಡೆನೇ ಬೀಳತೈತಿ. ಅದ್ರಾಗ ನೋಡ್ರಿ ಇಲ್ಲಿ ಹೆಂಗೆ ಬೀಳತೈತಿ. ಅಡ್ಜಸ್ಟ್ ಮಾಡ್ಕೊಂಡು ತೋರ್ಸ್ಕೊಂತ ಮಾಡಿದ್ರೆ ಚೇಂಜ್ ಮಾಡ್ತೀನಿ ಅಂದಾರ. ಈಗ ಆ ಕಡೆ ನೀರು ಬೀಳಂಗೆ ಮಾಡ್ತೀನಿ ಅಂತ ಹೇಳ್ಯಾರು. ನೋಡ್ಬೇಕು ರೀ ಯಾವಾಗ ಮಾಡ್ತಾರೆ ಏನೋ ಗೊತ್ತಿಲ್ಲ. ಒಟ್ಟು ಮಳೆ ಬಂದಾಗ ತೋರ್ಸ್ಕೊಂತ ಕೆಲಸ ಮಾಡೋದು ನೋಡ್ರಿ ನಮ್ಮದು.
ಕಡೆ ಹೋಗಿ ಕಾಣುತ್ತೆ.
ನೀ ಹಂಗ ಅನ್ಬೇಕಣ, ಹೆಂಗ್ ಐತಿ ರೇಟ್, ಚಲೋ ಐತಿ ಅಂತ ಅನ್ಬೇಕು.
ಬ್ರೋ, ಬ್ಲ್ಯಾಕ್ ಬರ್ತದ.
ಹಾಂ, ಬರ್ಲಿ, ಬಂದಂಗೆ ಬರ್ಲಿ.
ಸಾಕ್ ಬಾರೋ ಮರೆ,
ಚಾ ನೀ ಕೈ ನಿಂತಿಲ್ಲ.
ಸಾಕ್ ಬಾ. ರೇಟ್ ಮಸ್ತ್ ಐತಿ. 2 ರೂಪಾಯಿ ಒಂದ್ ಚಾ, 2 ರೂಪಾಯಿ ಒಂದ್ ಚಾ. ಬಂದ್ ಎಲ್ಲಾರು ಕುಡೀರಿ. ನವನಾರ್ದಾಗ ಬೆಸ್ಟ್ ಬೇಕರಿದಾಗ ಐತಿ ನೋಡ್ರಿ.
ನೋಡ್ರಿ, ನಮ್ಮ ಹುಡುಗರ ಚಾ ಕುಡಿಯಾಕ ಬರತ್ತಾರ. ಮ್ಯಾಚ್ ಬ್ಯಾಕ್ಸ್ ರೀ. ಕೊಯ್ಸೆ ಯಾಕ್ರ ಮುದಕ್ರ
ನಮ್ ಚಾ ಕೊಡೋಣ ಈಗ.
ಹಂಗ್ಯಾಕೆ ಮಾಡಾತಿ? ಎದಕ್ಕೆ ಬಂದಿರಿ?
ತುಂಬಾ ಚಳಿ ಆಗಿದೆ, ಟೀ ಕುಡಿಲಿಕ್ಕೆ ಬಂದಿದ್ದೀವಿ.
ನಾವಂತರೂ ಚಾ ಕುಡಿಯಾಕ ಬಂದೇವ್, ಮನೋಜ್ ಅಣ್ಣನ್ ಚಾ.
ಮನೋಜ್ ಅಣ್ಣನ್ ಚಾ ಅಲ್ಲ, ಮನೋಜ್ ಮಾಡಿದ್ದು ಚಾ.
ಮನೋಜನ ಮಾಡಿದ್ ಚಾ. ಚಾ ಚಾ. ಮನೋಜಣ್ಣನ್ಗೆ ಜೈ.
ಇವರೊಬ್ರು ಪುಕ್ಷಟೆ ಕುಡಿಯಾಕ ಬಂದಾರ.
ಫೋನ್ ಕಿತ್ಕೊಂಡು ಹೋಗ್ಬೇಕೇನ?
ಚಾ ಕೊಡ್ರಿ. 1, 2, 3, 4, 5, 6,
ಎಲ್ಲಾರು ಆರು ಮಂದಿ ಇಲ್ಲ ಅದಾರ ಅಲ್ಲಿ.
2, 4, 6 ಜನ ಅದೀವಿ.
ಬಿಸ್ಕಿಟ್ ಅಂತ.
ನಮಗಂತೂ ಯಾರು
ಅಣ್ಣ, ಮಳೆ ಇರ್ಲಿ ಚಳಿ ಇರ್ಲಿ, ನಮ್ಮ ಅವಂದ ಬೇಕು ನಮಗ.
ಚಾ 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 ಚಾ.
ಏನು ಚಾ? ಒಂದ್ ಮಸ್ತ್ ಸಾಂಗ್ ಹಾಕು.
ಏನಂದಿಲ್ಲ?
ಬಿಸಿಲಿರ್ಲಿ ಮಳೆ ಇರ್ಲಿ, ಮನೋಜ್ ಅಣ್ಣನ್ ಮಾತ್ರ ಚಾ ಬೇಕು.
ಕಟ್ ಮಾಡಿ, ಕಟ್ ಮಾಡಿ. ಏನಿಲ್ಲ, ಹೇಳ, ಏನಂದಿಲ್ಲ.
ನಮಗ ಮನೋಜ್ ಅಣ್ಣನ್ ಚಾ ಬೇಕು.
ಚಾ is very super.
ಅಷ್ಟೇ.
ಚಾ ತಗೋಣ.
ಕಟ್ ಮಾಡಿ ಕಂಟಿನ್ಯೂ ನೀವು ಬೇಕಲ್ಲ ಮತ್ತೆ ವಿಡಿಯೋ ಕ್ಯಾಮ್ರಾಮನ್. ಮಳೆ ಇದ್ರಿ, ಮಳೆ ಚಾಡ್ದ ಇವು ಕಾಯಂ ಗಿರಾಕಿ ಅದಾವ್ರಿ ನಮ್ಮ. ಇಲ್ಲದನ್ರಿ ಇವ ಅಂತ ಇಲ್ಲೇ PUCಯಿಂದ ಡಿಗ್ರಿ ಮಟ್ಟ ಇಲ್ಲೇ ನೋಡ್ರಿ ಒಂದು ಚಾ.
ಮಳೆ ಇರ್ಲಿ ಬಿಸಿಲು ಇರ್ಲಿ, ನಮ್ಮ ಮಾವಂದ ಬೇಕು ನಮಗ
ಏನು
ಏನ್ ಹೇಳ?
ಚಾ.
ಗ್ಲಾಸ್ ಕೊಪ್ಪೆ ಅಲ್ಲಿಡು, ಕೈ ಸುಟ್ಕೊಂತೇನ ಅಂತೀನ. ಹೆಂಗೆ ಹೋಗಿ ಬರ್ತಾವ.
ಚಾ ಮಾತ್ರ ಏಕ್ ನಂಬರ್, ಚಾ ಮಾತ್ರ ಏಕ್ ನಂಬರ್.
ನಮ್ಮ ಮಾವನ ಅಂಗಡ್ಯಾಗ ಚಾ ಕುಡಿದೇವ ಅಂದ್ರೆ ಹಿಮಾಲಯ ಸಿಗ್ತೈತಿ.
ಹಾಂ, ಆತ.
ಫ್ರೀ ಫ್ರೀ ವಿಮಲ್ ಫ್ರೀ.
ಮತ್ತೆ
ಒಂದ್ ಚಾ ಒಂದ್ ವಿಮಲ್ ಫ್ರೀ, ಒಂದ್ ಚಾ ಒಂದ್ ವಿಮಲ್ ಫ್ರೀ.
ಎಲ್ಲ ನಿಮ್ದ ಇವತ್ತು ಕ್ಯಾಮ್ರಾ ಇದು ವಿಡಿಯೋ ನಿಮ್ದ. ಮತ್ತೆ
ಚಾ ಕೊಟ್ರಿ ಹಿಮಾಲಯ ಗಿಮಾಲಯ ಏನು ಫ್ರೀ ಇಲ್ಲ. ಚಾ ಚಲೋ ಐತಿ, ಬರ್ರಿ ಕುಡೀರಿ.
ಹಾಂ, ಹ್ಞೂ
ಇಲ್ಲಿ ಬಾಗಲಕೋಟೆ 45 ಸೆಕ್ಟರ್
ಮಳೆ
ಹ್ಞೂ
ಅಣ್ಣ ಚಾ ಮಾಡ್ತಾನ, ಹೆವಿ ಚಾ.
ಬೆಸ್ಟ್ ಬೇಕರಿ ಹತ್ರ ಬಂದು lucky lucky Manoj tea stall,
ಯಾವ ಹತ್ರ ಬರ್ತೀರಿ ಬರ್ರಿ, ಇಲ್ಲಿ ಮತ್ತೆ ಬಂದು ವಿಸಿಟ್ ಮಾಡೋರಿ.
ಹಾಂ, ಜೂಮ್ ಆಗತ್ತೀನಿ ಹೇಳು.
lucky Manoj tea stall.
ಹಾಂ,
ಎಲ್ಲಾರ್ಗಿ ಮನೋಜ್ ಅನ್ನ, ನನಗೆ ಮಾತ್ರ ನಮ್ಮ ಮಾವ.
ಆದ್ರೆ ಏನ್ ದುರಾದೃಷ್ಟ, ಒಂದು ಹೆಣ್ಣ ಹುಟ್ಟಿಲ್ಲ ಅವರಿಗೆ. ದುರಾದೃಷ್ಟ, ಹೆಣ್ಣ ಹುಟ್ಟಿಲ್ಲ ಅವ್ರಿಗೆ. ಏನ್ ಮಾಡುದು? ಅಂದ್ರು ನಮ್ಮ ಮಾವನ.
ನಮ್ಮ ಮಳೆಯಾರಿ ಆದ್ರೆ ಏನು ಮಾಡಲಿ?
ಮಾವ, ಚಾ ಅಂದಾಗ ನೀರು ಬೀಳತ್ತಾವ.
ಇರ್ಲಲ್ಲ, ಮಳೆ ನೀರಿದೆ, ಮಳೆ ನೀರು ಅವನವನ.
ಚಾ ಕುಡಿದ ಕುಡಿದ.
ಅಲ್ಲ, ತೀರ್ಥ, ದೇವ್ರ ತೀರ್ಥ ಅದ ಮಳೆ ನೀರು.
Yes.
ಗಿಚ್ ಗಿಲಿ ಗಿಲಿ.
Okay moms.
Take care, bye bye.
ಯಾವ ಊರ್ಲಿ ಹತ್ರ ಬಂದಿರಿ ಅಣ್ಣ? ಚಾ ಕುಡಿದ್ರಿ ಬಂದಿಲ್ಲ.
ಯಾವ್ಯಾವ್ರಿಂದ ನೋಡಾಕತ್ರಿ ಕಮೆಂಟ್ ಮಾಡ್ರಿ.
ಏಕ್ ನಂಬರ್ ಚಾ. ಹಂಗ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮಾಡ್ರಿ. ಹೇಳಿ, ಏನೋ ಡೈಲಾಗ್ ಏನಾಯ್ತು ಅಂತ.
ಸೆರೆ ಕುಡಿಯೋರಿದ್ರ ಸೆರೆ ಕುಡಿದ್ ಬಿಡ್ತೀರಿ ಇಲ್ಲಿ ಬಂದ್. ಸೆರೆ ಕುಡಿಯೋರಿದ್ರ ಸೆರೆ ಕುಡಿದ್ ಬಿಡ್ತೀರಿ ಇಲ್ಲಿ ಬಂದ್ ಚಾ ಕುಡಿದ ಮ್ಯಾಗ.
ನಮ್ಮ ಅಷ್ಟದ ಚಾ ಮಾಡ್ತಾರ.
ಚಾ ಕುಡಿದ ಮ್ಯಾಗ.
ನಮ್ಮ ಅಷ್ಟದ ಚಾ ಮಾಡ್ತಾರ. ಅದು ಮನೋಜನ ಚಾನ ಬೇಕು.
ಎದಕ್ಕೂ ಸಿಂಕ್ ಆಗ್ಲಿಲ್ಲ ಇದು.
ಬೇಕು ಇವಂಗ.
ಬಾಯ್ ಬಾಯ್, ಹೋಗಿ ಬರ್ರಿಪ್ಪ. ಮಂಗಳವಾಗ್ಲಿ ನಿಮಗೆಲ್ಲ. ಕಾಣಿಸ್ತಾರೆ ಹಾಸ್ಟೆಲ್ ಹುಡುಗರು ನೋಡಪ್ಪ ಅವ್ರು. ಮುಗ್ಸಂಗ.